ಎಲ್ಲರಿಗೂ ನಮಸ್ಕಾರ. ಅಕ್ಷಯ ತೃತೀಯ ಯಾವಾಗ? ಚಿನ್ನ ಖರೀದಿಸಲು ಶುಭ ಸಮಯ ಯಾವುದು ಗೊತ್ತಾ? ಅಕ್ಷಯ ತೃತೀಯವು ಹಿಂದೂ ಸಂಪ್ರದಾಯದಲ್ಲಿ ಅತ್ಯಂತ ಪವಿತ್ರ ಮತ್ತು ಶುಭ ದಿನವೆಂದು ಪರಿಗಣಿಸಲಾಗುತ್ತದೆ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಲ್ಲಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನ ಯಾವುದೇ ಪ್ರಾರಂಭ, ಹೂಡಿಕೆ ಅಥವಾ ಧಾರ್ಮಿಕ ಕಾರ್ಯಗಳು ನಿರಂತರವಾಗಿ ಶುಭ ಫಲ ನೀಡುತ್ತವೆ ಎಂಬ ನಂಬಿಕೆ ಇದೆ. ವಿಶೇಷವಾಗಿ ಚಿನ್ನ ಖರೀದಿಸುವುದು ಅತ್ಯಂತ ಅದೃಷ್ಟಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಅಕ್ಷಯ ತೃತೀಯವನ್ನು ಏಪ್ರಿಲ್ ಮೂವತ್ತರಂದು ಬುಧವಾರದಂದು ಆಚರಿಸಲಾಗುತ್ತದೆ. ವೈದಿಕ ಪಂಚಾಂಗದ ಪ್ರಕಾರ ತೃತೀಯ ತಿಥಿ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಸಂಜೆ ಐದು ಮೂವತ್ತೊಂದಕ್ಕೆ ಪ್ರಾರಂಭವಾಗಿ ಏಪ್ರಿಲ್ ಮೂವತ್ತರಂದು ಮಧ್ಯಾಹ್ನ ಎರಡು ಹನ್ನೆರಡಕ್ಕೆ ಮುಕ್ತಾಯಗೊಳ್ಳುತ್ತದೆ. ಚಂದ್ರೋದಯ ಹಾಗೂ ಸೂರ್ಯೋದಯ ಲೆಕ್ಕಾಚಾರದ ಪ್ರಕಾರ ಈ ದಿನವೇ ಪೂಜಾ ವಿಧಿಗಳು ಹಾಗೂ ಶ್ರೇಷ್ಠ ಚಿನ್ನ ಖರೀದಿಗೆ ಸೂಕ್ತವಾಗಿರುತ್ತದೆ. ಚಿನ್ನ ಅಥವಾ ಬೆಳ್ಳಿ ಖರೀದಿಸಲು ಉತ್ತಮ ಸಮಯ ಏಪ್ರಿಲ್ ಮೂವತ್ತರಂದು ಬೆಳಗ್ಗೆ ಐದು ನಲವತ್ತೊಂದರಿಂದ ಮಧ್ಯಾಹ್ನ ಎರಡು ಹದಿನಾಲ್ಕರವರೆಗೆ. ಈ ದಿನದಲ್ಲಿ ಶೋಭನ ಯೋಗವು ಸರ್ವಾರ್ಥ ಸಿದ್ಧಿ ಯೋಗದೊಂದಿಗೆ ಸಂಯೋಗಗೊಳ್ಳುತ್ತಿದೆ, ವಿಶೇಷ ಫಲಪ್ರದವಾಗುತ್ತದೆ. ಜೊತೆಗೆ ರೋಹಿಣಿ ಮತ್ತು ಮೃಗಶಿರ ನಕ್ಷತ್ರಗಳ ಶಕ್ತಿಯು ಈ ದಿನದ ಸಕಾರಾತ್ಮಕ ಶಕ್ತಿಯನ್ನು ಮತ್ತಷ್ಟು ವೃದ್ಧಿಸುತ್ತದೆ. ಗರ ಮತ್ತು ವಾಣಿಜ್ಯಕರಣ ಯೋಗಗಳು ಈ ದಿನದ ಮಹತ್ವವನ್ನು ಹೆಚ್ಚಿಸುತ್ತವೆ. ಅಕ್ಷಯ ತೃತೀಯದಂದು ಏನನ್ನು ಖರೀದಿಸಬೇಕು? ಚಿನ್ನ ಮತ್ತು ಬೆಳ್ಳಿ ಆಭರಣಗಳು, ಹಿತ್ತಾಳೆ ಅಥವಾ ಕಂಚಿನ ಪಾತ್ರೆಗಳು, ಆಸ್ತಿ, ಮನೆ, ಅಂಗಡಿ, ಭೂಮಿ, ವಾಹನಗಳು ಮತ್ತು ಪೀಠೋಪಕರಣಗಳು, ಹೊಸ ಬಟ್ಟೆಗಳು ಮತ್ತು ಪುಸ್ತಕಗಳು, ಎಲೆಕ್ಟ್ರಾನಿಕ್ ಸಾಧನಗಳು, ಕೃಷಿ ಉಪಕರಣಗಳು. ಏನನ್ನು ಖರೀದಿಸುವುದನ್ನು ತಪ್ಪಿಸಬೇಕು? ಅಲ್ಯೂಮಿನಿಯಂ, ಉಕ್ಕು ಅಥವಾ ಪ್ಲಾಸ್ಟಿಕ್ ಪಾತ್ರೆಗಳು, ಸಾಲ ತೆಗೆದುಕೊಳ್ಳುವುದು ಅಥವಾ ನೀಡುವುದು, ಲಾಟರಿ ಅಥವಾ ಜೂಜಾಟ, ಕಪ್ಪು ಬಟ್ಟೆಗಳು, ಮುಳ್ಳಿನ ಸಸ್ಯಗಳನ್ನು. ಅಕ್ಷಯ ತೃತೀಯವು ಶ್ರೀಮಂತಿಕೆ ಮತ್ತು ಸಮೃದ್ಧಿಯನ್ನು ಪಡೆಯಲು ಅತ್ಯುತ್ತಮ ದಿನವಾಗಿದೆ. ಈ ವರ್ಷ ಅಪರೂಪದ ಯೋಗಗಳಿರುವುದರಿಂದ ಹೂಡಿಕೆ, ಖರೀದಿ ಮತ್ತು ಧಾರ್ಮಿಕ ಆಚರಣೆಗಳು ಹೆಚ್ಚು ಫಲಪ್ರದವಾಗಬಹುದು. ಆದ್ದರಿಂದ ಈ ಪವಿತ್ರ ದಿನವನ್ನು ಸರಿಯಾದ ರೀತಿಯಲ್ಲಿ ಆಚರಿಸಿ ನಿಮ್ಮ ಜೀವನದಲ್ಲಿ ಐಶ್ವರ್ಯ ಮತ್ತು ಶ್ರೇಯಸ್ಸನ್ನು ಒದಗಿಸಿಕೊಳ್ಳಿ. ಮತ್ತು ಇಂತಹ ಉತ್ತಮವಾದ ಮಾಹಿತಿಯನ್ನು ನೀವು ತಿಳಿದ ಮೇಲೆ ಈ ಮಾಹಿತಿಯನ್ನು ಕೂಡಲೇ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಹಾಗೂ ಬಂಧುಗಳೊಂದಿಗೆ ಶೇರ್ ಮಾಡಿ. ಅಕ್ಷಯ ತೃತೀಯ, ಚಿನ್ನಕ್ಕೆ ಹಣವಿಲ್ಲ ಅಂತ ಚಿಂತೆ ಬೇಡ. ಈ ವಸ್ತು ಖರೀದಿಸಿದರೂ ತಾಯಿ ಲಕ್ಷ್ಮಿಯ ಆಶೀರ್ವಾದ ಸಿಗುತ್ತದೆ. ಅಕ್ಷಯ ತೃತೀಯದಂದು ಚಿನ್ನವಿಲ್ಲದಿದ್ದರೂ ಈ ವಸ್ತುಗಳನ್ನು ಖರೀದಿಸಿ ಲಕ್ಷ್ಮೀ ಕೃಪೆಗೆ ಪಾತ್ರರಾಗಬಹುದು. ಅಕ್ಷಯ ತೃತೀಯ ಇದು ನಮ್ಮ ಸಂಸ್ಕೃತಿಯಲ್ಲಿ ಅತ್ಯಂತ ಪವಿತ್ರ ದಿನಗಳಲ್ಲಿ ಒಂದು. ಈ ದಿನದಂತೆಯೇ ಶುಭದ ದಿನಗಳು ವಿರಳವೆಂದು ಹೇಳಬಹುದು. ಅಕ್ಷಯ ಎಂದರೆ ಕ್ಷಯವಾಗದ ಎಂಬರ್ಥ. ಈ ದಿನ ನಾವು ಮಾಡಿದ ದಾನ, ಪುಣ್ಯ ಅಥವಾ ಖರೀದಿ ಕಾರ್ಯಗಳು ಶಾಶ್ವತ ಫಲ ನೀಡುತ್ತವೆ ಎಂದು ಧಾರ್ಮಿಕ ನಂಬಿಕೆ. ಚಿನ್ನ ಖರೀದಿಸುವುದು ಬಹುಮಂದಿಗೆ ಈ ದಿನದ ಪ್ರಮುಖ ಆಚರಣೆ. ಆದರೆ ಎಲ್ಲರಿಗೂ ಚಿನ್ನ ಖರೀದಿಸುವ ಸಾಧ್ಯತೆ ಇರುವುದಿಲ್ಲ. ಹಾಗಾಗಿ ಚಿನ್ನವಲ್ಲದೆ ಬೇರೆ ಯಾವೆಲ್ಲ ವಸ್ತುಗಳನ್ನು ಖರೀದಿಸಬಹುದು ಎಂಬುದರ ವಿವರ ಇಲ್ಲಿದೆ. ಬೆಳ್ಳಿ. ಚಿನ್ನದಂತೆಯೇ ಬೆಳ್ಳಿಯು ಲೌಕಿಕ ಹಾಗೂ ಆಧ್ಯಾತ್ಮಿಕ ರೀತಿಯಲ್ಲಿ ಬಹಳ ಶ್ರೇಷ್ಠ.
ಬೆಳ್ಳಿ ಆಭರಣಗಳು, ಬೆಳ್ಳಿ ಪಾತ್ರೆಗಳು ಅಥವಾ ಪೂಜೆಯಲ್ಲಿ ಬಳಸುವ ಶುದ್ಧ ಬೆಳ್ಳಿಯ ವಸ್ತುಗಳನ್ನು ಖರೀದಿಸಬಹುದು. ಸಂಪತ್ತು ಹಾಗೂ ಸಂತೋಷವನ್ನು ಆಕರ್ಷಿಸುವ ಶಕ್ತಿ ಇದರಲ್ಲಿ ಇದೆ ಎಂದು ನಂಬಲಾಗಿದೆ. ಪ್ಲಾಟಿನಂ. ಪ್ಲಾಟಿನಂ ಒಂದು ಅತ್ಯಂತ ಅಮೂಲ್ಯ ಲೋಹ. ಇದು ಶುದ್ಧತೆ ಮತ್ತು ಶ್ರೇಷ್ಠತೆಯ ಪ್ರತೀಕ. ಪ್ಲಾಟಿನಂ ಆಭರಣಗಳು ಅಥವಾ ರೂಪಾಂತರಿತ ಶಿಲ್ಪ ವಸ್ತುಗಳನ್ನು ಖರೀದಿಸಬಹುದು. ರತ್ನಗಳು. ಹವಳ, ಪಚ್ಚೆ, ನೀಲಮಣಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರತಿ ರತ್ನಕ್ಕೂ ಒಂದು ವಿಶೇಷ ಶಕ್ತಿ ಇದೆ. ಹವಳ ಶಕ್ತಿ ಮತ್ತು ಆರೋಗ್ಯ, ಪಚ್ಚೆ ಬುದ್ಧಿವಂತಿಕೆ ಮತ್ತು ವ್ಯಾಪಾರದ ಬೆಳವಣಿಗೆ, ನೀಲಮಣಿ ಶನಿಗ್ರಹದ ಶಾಂತಿ ಮತ್ತು ಧನವೃದ್ಧಿಗೆ ಕಾರಣ. ತಾಮ್ರ ಮತ್ತು ಹಿತ್ತಾಳೆ ಪಾತ್ರೆಗಳು. ಪೂಜಾ ವಿಧಿಯಲ್ಲಿ ಉಪಯೋಗವಾಗುವ ತಾಮ್ರದ ಅಥವಾ ಹಿತ್ತಾಳೆಯ ಪಾತ್ರೆಗಳನ್ನು ಖರೀದಿಸಬಹುದು. ಈ ಲೋಹಗಳು ಶುದ್ಧೀಕರಣ ಶಕ್ತಿ ಹೊಂದಿದ್ದು ಮನೆಗೆ ಪವಿತ್ರತೆ ತರಲು ನೆರವಾಗುತ್ತವೆ. ಧಾನ್ಯಗಳು. ಬಾರ್ಲಿ ಮತ್ತು ಹಳದಿ ಸಾಸಿವೆ. ಬಾರ್ಲಿ. ಹಳ್ಳಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಬಾರ್ಲಿಯನ್ನು ಧಾನ್ಯ ದೇವತೆಯ ಪ್ರತೀಕವಾಗಿ ಭಾವಿಸುತ್ತಾರೆ. ಹಳದಿ ಸಾಸಿವೆ ದುಷ್ಟಶಕ್ತಿಯನ್ನು ನಿವಾರಿಸಲು ಉಪಯೋಗಿಸುತ್ತಾರೆ. ಕೊತ್ತಂಬರಿ ಬೀಜಗಳು. ಈ ದಿನ ಕೊತ್ತಂಬರಿ ಬೀಜಗಳನ್ನು ಮನೆಗೆ ತಂದರೆ ಕುಟುಂಬದಲ್ಲಿ ಸಂತೋಷ ಮತ್ತು ವೈಭವ ಸಿಗುತ್ತದೆ ಎಂಬ ನಂಬಿಕೆ ಇದೆ. ದಕ್ಷಿಣಾವರ್ತಿ ಶಂಖ. ಇದು ಲಕ್ಷ್ಮೀ ದೇವಿಯ ಪರಮಪ್ರಿಯವಾದ ಶಂಖ. ಇದನ್ನು ಪೂಜಾಗೃಹದಲ್ಲಿ ಇಡುವುದರಿಂದ ಸಂಪತ್ತು ಮತ್ತು ಶಾಂತಿ ಮನೆ ಮಾಡುತ್ತದೆ. ಶ್ರೀಯಂತ್ರ. ಶ್ರೀಯಂತ್ರ ಖರೀದಿ ಮತ್ತು ಪೂಜೆ ಧನ ಮತ್ತು ಐಶ್ವರ್ಯವನ್ನು ಆಕರ್ಷಿಸುತ್ತದೆ. ಇದು ಕೇವಲ ವಾಸ್ತು ಶಾಂತಿಗಲ್ಲದೆ ಧ್ಯಾನದಲ್ಲಿ ಸಹ ಉಪಯುಕ್ತ. ಮಣ್ಣಿನ ಮಡಿಕೆಗಳು. ಮಣ್ಣಿನ ಮಡಿಕೆಗಳು ಭೂದೇವಿಯ ಪ್ರತೀಕ, ಶುದ್ಧತೆ ಮತ್ತು ನೆನಪಿನ ಚಿಹ್ನೆ. ಮಡಿಕೆ ಖರೀದಿ ಮತ್ತು ಉಚಿತವಾಗಿ ನೀರಿಗಾಗಿ ಇಡುವುದು ಪುಣ್ಯ ಕಾರ್ಯ. ಅಕ್ಷಯ ತೃತೀಯ ಎಂದರೆ ಚಿನ್ನದ ದಿನವೇ ಅಲ್ಲ, ಇದು ಶುಭಾರಂಭಗಳ ದಿನ. ಈ ದಿನ ನೀವು ಖರೀದಿಸುವ ಪ್ರತಿಯೊಂದು ವಸ್ತು ನಿಮ್ಮ ಜೀವನದಲ್ಲಿ ಶ್ರೇಷ್ಠ ಫಲ ನೀಡಬಹುದು. ಅಂತಹ ನಂಬಿಕೆ, ಭಕ್ತಿ, ಶುದ್ಧ ಮನಸ್ಸು ಇದ್ದರೆ ತಾಯಿ ಲಕ್ಷ್ಮಿಯ ಕೃಪೆ ನೀವು ಯಾವ ವಸ್ತುವನ್ನೇ ಖರೀದಿಸಿದರೂ ದೊರೆಯಬಹುದು. ಮನೆಗೆ ಧನಲಕ್ಷ್ಮಿ ಒಲಿಯಲು ಅಕ್ಷಯ ತೃತೀಯದಂದು ಹೀಗೆ ಮಾಡಿ. ಅಕ್ಷಯ ಅಂದರೆ ಕ್ಷಯವಿಲ್ಲದ ಎಂದರೆ ಕಳೆಯದ, ನಿರಂತರವಾಗಿ ಬೆಳೆಯುವ ಅಥವಾ ಶಾಶ್ವತವಾದ ಎಂದರ್ಥ. ಹಾಗಾಗಿ ಈ ದಿನದಂದು ಮಾಡಿದ ಧಾರ್ಮಿಕ ಕಾರ್ಯಗಳು, ದಾನ, ಜಪ, ತಪಸ್ಸುಗಳು ಹಾಗೂ ಶುಭಾರಂಭಗಳು ನಿರಂತರ ಫಲ ನೀಡುತ್ತವೆ ಎಂಬ ನಂಬಿಕೆ ಇದೆ. ಅಕ್ಷಯ ತೃತೀಯದಂದು ಯಾವುದೇ ಉತ್ತಮ ಕಾರ್ಯಗಳನ್ನು ಮಾಡಬಹುದು. ಮದುವೆ, ಗೃಹ ಪ್ರವೇಶ, ನಾಮಕರಣ ಇತ್ಯಾದಿಗಳು. ಯಾವುದೇ ಮುಹೂರ್ತವನ್ನು ನೋಡುವ ಅವಶ್ಯಕತೆ ಇಲ್ಲ. ಅಭಿಜಿತ್ ಲಗ್ನದಲ್ಲಿ ಮಾಡಿದರೆ ಉತ್ತಮ ಫಲಗಳನ್ನು ನೀಡುತ್ತದೆ. ಅಕ್ಷಯ ತೃತೀಯದ ಪೂಜೆಗೆ ಶುಭ ಸಮಯ. ಈ ವರ್ಷ ಅಕ್ಷಯ ತೃತೀಯ ಪೂಜೆಗೆ ಯೋಗವು ಬೆಳಗ್ಗೆ ಆರು ಏಳರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತೇಳರವರೆಗೆ ಇರಲಿದೆ. ಈ ಸಮಯದಲ್ಲಿ ಲಕ್ಷ್ಮೀನಾರಾಯಣರ ಪೂಜೆ ಮಾಡುವುದರಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಫಲ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಅಕ್ಷಯ ತೃತೀಯ ಪೂಜಾ ವಿಧಾನ. ಈ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ಶುದ್ಧವಾಗಿ ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಬೇಕು. ಮನೆ ದೇವಾಲಯದಲ್ಲಿ ಅಥವಾ ಪೂಜಾ ಕೋಣೆಯಲ್ಲಿ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಮೂರ್ತಿಗಳನ್ನು ಸ್ಥಾಪಿಸಿ ಪುಷ್ಪ, ಧೂಪ, ದೀಪ, ನೈವೇದ್ಯದೊಂದಿಗೆ ಪೂಜೆ ಸಲ್ಲಿಸಬೇಕು.
ವಿಷ್ಣು ಸಹಸ್ರನಾಮ ಅಥವಾ ಲಕ್ಷ್ಮೀ ಅಷ್ಟೋತ್ತರ ಶತನಾಮ ಸ್ತೋತ್ರ ಪಠಣ ಮಾಡಬಹುದು. ಪೂಜೆಯ ನಂತರ ಎಲ್ಲರಿಗೂ ಪ್ರಸಾದ ಹಂಚಬೇಕು. ಈ ದಿನದಂದು ಉಪವಾಸ ವ್ರತ ಆಚರಿಸುವುದು ಪುಣ್ಯ ಕಾರ್ಯವೆಂದು ಪರಿಗಣಿಸಲಾಗಿದೆ. ಪೌರಾಣಿಕ ನಂಬಿಕೆಯಂತೆ ಅಕ್ಷಯ ತೃತೀಯದಂದು ಭಗವಾನ್ ಪರಶುರಾಮ ಭೂಮಿಗೆ ಅವತರಿಸಿದರು. ಈ ಕಾರಣದಿಂದ ಇದು ಪರಶುರಾಮ ಜಯಂತಿಯಾಗಿ ಕೂಡ ಪ್ರಸಿದ್ಧವಾಗಿದೆ. ಇನ್ನೊಂದು ಮಹತ್ವದ ನಂಬಿಕೆಯೆಂದರೆ ಗಂಗಾದೇವಿಯು ಈ ದಿನ ಭೂಮಿಗೆ ಅವತರಿಸಿದರು. ಅದೇ ರೀತಿ ತಾಯಿ ಅನ್ನಪೂರ್ಣೆಯ ಜನ್ಮದಿನವೂ ಈ ದಿನ. ಇನ್ನು ಮಹಾಭಾರತದಲ್ಲಿ ಪಾಂಡವರು ಅರಣ್ಯವಾಸದಲ್ಲಿ ಇರುವಾಗ ಶ್ರೀಕೃಷ್ಣನು ಅವರಿಗಾಗಿ ಅಕ್ಷಯ ಪಾತ್ರೆಯನ್ನು ನೀಡಿದ ದಿನವೆಂದು ನಂಬಲಾಗಿದೆ. ಅಕ್ಷಯ ತೃತೀಯವು ಧರ್ಮ ಸಂಸ್ಕೃತಿಯ ಹೆಗ್ಗಳಿಕೆಯ ದಿನವಾಗಿದೆ. ಅದೇ ರೀತಿ ಜೀವನದಲ್ಲಿ ಹೊಸ ಆರಂಭಕ್ಕೆ ಉತ್ಕೃಷ್ಟವಾದ ಕ್ಷಣ. ಈ ವಿಶೇಷ ದಿನವನ್ನು ಶ್ರದ್ಧೆಯಿಂದ ಆಚರಿಸಿ ಲಕ್ಷ್ಮೀನಾರಾಯಣರ ಅನುಗ್ರಹ ಪಡೆದುಕೊಳ್ಳಬಹುದು. ದಾನ, ಜಪ, ತಪ, ಸೇವೆ ಹಾಗೂ ಸತ್ಸಂಗ ಈ ದಿನದ ಅಡಿಗಲ್ಲುಗಳು. ಸಂಪತ್ತು ಮತ್ತು ಶಾಂತಿಗಾಗಿ ಈ ಅಕ್ಷಯ ತೃತೀಯವನ್ನು ಶ್ರದ್ಧಾಪೂರ್ವಕವಾಗಿ ಆಚರಿಸಬಹುದು. ಸಂಪತ್ತನ್ನು ನೀಡುವ ಕುಬೇರ ಮಂತ್ರ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿ ಮೇದೇಹಿ ದಾಪಾಯ ಸ್ವಾಹ. ಅಕ್ಷಯ ತೃತೀಯದ ದಿನಾಂಕ, ಸಮಯ, ಮಹತ್ವವನ್ನು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಶ್ರೀಕೃಷ್ಣಾರ್ಪಣಮಸ್ತು. ಅಕ್ಷಯ ತೃತೀಯವು ಎಲ್ಲರಿಗೂ ಶುಭವನ್ನು ತರಲಿ.